Hi friends, welcome back to my YouTube channel. ನನ್ನ ಹೆಸರು ನಿತ್ಯ, ನಾನು ಯು ಕೆಯಿಂದ ವ್ಲಾಗ್ಸ್ ಮಾಡ್ತೀನಿ. ಸೊ ಇವತ್ತಿನ ವಿಡಿಯೋ ಏನಪ್ಪ ಅಂದರೆ, ನಾನು ಯು ಕೆಗೆ ಬಂದಾಗಿಂದ ಫಸ್ಟ್ ನಾನಿರೋ ಫ್ಲ್ಯಾಟ್ ತೋರಿಸ್ಬಿಡ್ತೀನಿ ನೋಡಿ. ಇದೆಯಲ್ಲ, ಇದೇ ನಾನಿರೋ ಫ್ಲ್ಯಾಟು. ನಾನು ಯು ಕೆಗೆ ಬಂದಾಗಿಂದ ನಾನು ಇದ್ದಿದ್ದು ಇದೇ ಫ್ಲ್ಯಾಟಲ್ಲಿ. ಬಟ್ ಆದರೆ ನಂದು ಕಾಂಟ್ರಾಕ್ಟ್ ಈ ಮಂತ್ ತರ್ಟಿ ಫಸ್ಟ್ ಎಂಡ್ ಆಗ್ತಿದೆ, ಅಂದರೆ ಆಗಸ್ಟ್ ತರ್ಟಿ ಫಸ್ಟು. ಸೊ ಅದಕ್ಕೆ ನಾನು ಏನು ಮಾಡಬೇಕು, ಬೇರೆ ಮನೆ ಹುಡುಕ್ಬೇಕಿತ್ತು. ಸೊ ಇಲ್ಲಿ ಮನೆ ಹುಡ್ಕೋದು ಎಷ್ಟು ಕಷ್ಟ ಇದೆ ಅಂದರೆ ತುಂಬ ಅಂದರೆ ತುಂಬ ಕಷ್ಟ. ಸೊ ಹೋಗ್ತಾ ಹೋಗ್ತಾ ನಾನು ಎಕ್ಸ್ಪೀರಿಯನ್ಸ್ ಶೇರ್ ಮಾಡ್ತಾ ಹೋಗ್ತೀನಿ, ನಿಮ್ಗೆ ತೋರಿಸ್ತೀನಿ. ಹಿಂಗೆ ಸ್ಟ್ರೈಟ್ ಹೋಗಬೇಕು, ಹಿಂಗೆ ಸ್ಟ್ರೈಟ್ ಒಂದು ಫಿಫ್ಟೀನ್ ಮಿನಿಟ್ಸ್ ನಡ್ಕೊಂಡು ಹೋಗಬೇಕು ಈಗ ನಾನು ನೋಡಿರೋ ಮನೆಗೆ. ಸೊ ಬನ್ನಿ, ಏನು ಸ್ಟೋರಿ, ಇಲ್ಲಿ ಮನೆ ಹೆಂಗೆ ಸರ್ಚ್ ಮಾಡೋದು ಅಂತ ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ಹೇಳ್ತಾ ಹೋಗ್ತೀನಿ. ಮತ್ತು ಬಾಡಿಗೆ ಎಷ್ಟಿರುತ್ತೆ ಏನು ಅಂತ ಹೇಳ್ತೀನಿ. ಯು ಕೆನಲ್ಲಿ ಮನೆ ಸರ್ಚ್ ಮಾಡೋದಂತೂ ತುಂಬ ಅಂದರೆ ತುಂಬಾ ಕಷ್ಟ. ನೀವಿಲ್ಲಿ ಮನೆ ಹುಡುಕ್ತಾ ಇದ್ದೀರಾ ಅಂದರೆ ನೀವು ಎರಡು ರೀತಿಯಾಗಿ ಹುಡುಕ್ಬೋದು. ಒಂದು ಬಂದು ಸಪ್ರೇಟ್ ರೂಮ್, ಈಗ two B H K, three B H K, five B H K ಇರುತ್ತೆ. ಸೊ ಅಲ್ಲಿ ನೀವು ಸಪ್ರೇಟ್ ರೂಮ್ನೇ ರೆಂಟಿಗೆ ತೊಗೋಬೋದು, ಶೇರ್ಡ್ ಕಿಚನ್ ಇರುತ್ತೆ. ಇಲ್ಲಾಂದರೆ ನೀವು ಹೋಲ್ ಪ್ರಾಪರ್ಟಿನೇ ಬೇಕು ಅಂದರೆ ನೀವು ಹೋಲ್ ಪ್ರಾಪರ್ಟಿ ರೆಂಟಿಗೆ ತೊಗೋಬೋದು. ಸೊ ನಾನು ಇವತ್ತು ಹೇಳ್ತೀನಿ ನಿಮಗೆ, ಈಗ ರೂಮ್ ಸರ್ಚ್ ಮಾಡಿದ್ರೆ ಎಲ್ಲಿ ಸರ್ಚ್ ಮಾಡಬೇಕು ಏನು ಅಂತ. ನೀವು ರೂಮ್ ಸರ್ಚ್ ಮಾಡ್ತಾಯಿದ್ದೀರಾ ಅಂದರೆ ಸ್ಪೇರ್ ರೂಮ್ ಅಂತ ಒಂದು ಆ್ಯಪ್ ಇದೆ, ನೀವು ಅಲ್ಲಿ ಸರ್ಚ್ ಮಾಡಿ. ಅಲ್ಲೆಲ್ಲ ಜಸ್ಟ್ ರೂಮ್ಗಳೇ ಜಾಸ್ತಿ ಇರೋದು. ಇಲ್ಲ ನಿಮ್ಗೆ ಹೋಲ್ ಪ್ರಾಪರ್ಟಿ ಬೇಕು ಅಂದರೆ ಝೋಪ್ಲಾ ಅಂತಿದೆ, ಮತ್ತು ಆನ್ the market ಅಂತಿದೆ, ರೈಟ್ ಮೂವ್ ಅಂತಿದೆ. ಸೊ ಇಲ್ಲಿ ನೀವು ಹೋಲ್ ಪ್ರಾಪರ್ಟೀಸ್ನ ನೀವು ಸರ್ಚ್ ಮಾಡ್ಬೋದು. ಮತ್ತು ಇನ್ನೊಂದು ಏನಪ್ಪ ಅಂದರೆ ಇಲ್ಲೆಲ್ಲ ತುಂಬ ಸ್ಕ್ಯಾಮ್ಗಳಿರುತ್ತೆ. ಸೊ ಮೋಸ ಮಾಡೋರು ಜಾಸ್ತಿ. ನನ್ನ ಸಜೆಷನ್ ಏನಪ್ಪ ಅಂದರೆ ನೀವು ಯಾವುದೇ ಅಮೌಂಟನ್ನು ಪೇ ಮಾಡೋಕ್ಕೆ ಹೋಗ್ಬೇಡಿ, ಎಲ್ಲೇ ಆದರೂ ಅಷ್ಟೇ. ಫಸ್ಟ್ ಹೋಗಿ ವ್ಯೂವಿಂಗ್ ಅರೇಂಜ್ ಮಾಡೋಕ್ಕೆ ಹೇಳಿ, ಆಮೇಲೆ ನೀವು ಅದಕ್ಕೆ ಪೇ ಮಾಡಿ. ಸೊ ಏನಾಗಿತ್ತು ಅಂದರೆ ನನ್ನ ಫ್ರೆಂಡಿಗೆ ಹಿಂಗೇ ಯು ಕೆಗೆ ಬರೋಕ್ಕೆ ಮುಂಚೆ ಇಂಡಿಯಾಯಿಂದ ಏನು ಮಾಡಿದರು, ಒಂದು ರೂಮ್ನ ನೋಡ್ತಾರೆ. ಅವ್ರೇನು ಮಾಡಿದ್ರು, ವೀಡಿಯೋ ಕಾಲ್ ಮಾಡಿ ತೋರಿಸ್ತೀವಿ ಅಂಥೇಳಿ ತೋರಿಸ್ಬಿಟ್ಟು ಏನು ಮಾಡಿದ್ರು, ಅಡ್ವಾನ್ಸ್ ಅಂತ ಪೇ ಮಾಡಬೇಕು ಅಂತ ಹೇಳಿದ್ದಾರೆ. ಅವ್ರೇನು ಮಾಡಿದ್ದಾರೆ, ಸಿಕ್ಸ್ಟಿ ತೌಸಂಡ್ ಏನೋ ಅಡ್ವಾನ್ಸ್ ಪೇ ಮಾಡಿದ್ದಾರೆ. ಬಟ್ ಅವನು ಯು ಕೆಗೆ ಲ್ಯಾಂಡ್ ಆದಮೇಲೆ ಕಾಲ್ ಮಾಡಿದ್ರೆ ಆ ಫೋನ್ ಸ್ವಿಚ್ ಆಫ್ ಆಗುತ್ತೆ. ಸೊ ಈ ರೀತಿ ಸ್ಕ್ಯಾಮೆಲ್ಲ ಇರುತ್ತೆ. ನೋಡಿಕೊಂಡು ನೀವು ಇಂಡಿಯಾಯಿಂದ ಬರಬೇಕಾದ್ರೆ ಬುಕ್ ಮಾಡ್ತೀರಾ ಅಂದರೆ ನನ್ನ ಒಂದು ಟಿಪ್ಸ್ ಏನಪ್ಪ ಅಂದರೆ, ಈಗ ಯಾವ್ದಾದ್ರು ಒಂದು ಅಪಾರ್ಟ್ಮೆಂಟ್ ನೋಡ್ತೀರಾ ಅಂತ ಇಟ್ಕೊಳ್ಳಿ. ಸೊ ಅಲ್ಲಿ ಆ ರೂಮ್ ಅವೈಲೇಬಲ್ ಇದೆ ಅಂತ ಹಾಕಿರ್ತಾರೆ. ಸೊ ನೀವೇನು ಮಾಡಿ ಅಂದರೆ ಆ ಅಪಾರ್ಟ್ಮೆಂಟು ವೆಬ್ಸೈಟ್ ಇರುತ್ತೆ, ಅಲ್ಲೋಗಿ ಅವ್ರದ್ದು ಕಾಂಟ್ಯಾಕ್ಟ್ ಇನ್ಫಾರ್ಮೇಷನ್ ಮೇಲ್ I ಡಿಯಲ್ಲಿ ಇರುತ್ತೆ, ಡೈರೆಕ್ಟ್ ಅವ್ರಿಗೆ ಮೆಸೇಜ್ ಹಾಕಿ, ಈ ರೀತಿ ಏನಾದರೂ ರೂಮ್ ಅವೈಲೇಬಲ್ ಇದೆಯಾ ಅಂತ. ಅವ್ರಿತ್ತು ಅಂದರೆ ಹೌದು ಅಂತ, ಈ ರೀತಿ ಇದೆ, ಇಷ್ಟು ರೆಂಟ್ ಇದೆ, ಯಾವಾಗ ನಿಮ್ಮ ಮೂವಿನ ಡೇಟು ಎಲ್ಲ ಕೇಳ್ತಾರೆ. ಸೊ ಆ ಥರ ಏನು ಮಾಡ್ತಾರೆ, ಅವ್ರು ಏನೇ ಡೆಪಾಸಿಟ್ ಏನೂ ಇದು ಮಾಡಲ್ಲ, ಜಸ್ಟ್ ಕಾಂಟ್ರಾಕ್ಟ್ ಸೈನ್ ಮಾಡಿಸ್ಕೊಂಡು ಬಿಡ್ತಾರೆ. ನೀವು ಇಲ್ಲಿ ಬಂದಮೇಲೆ ನೀವು ಅದು ರೆಂಟು ಮತ್ತು ಡೆಪಾಸಿಟ್ನ ಪೇ ಮಾಡಬೇಕು. ಸೊ ಹೇಳ್ತಾ ಹೋಗ್ತೀನಿ ಸ್ಟೋರಿ ಇನ್ನು. ಬನ್ನಿ, ಇವಾಗ ಅಲ್ಲಿ ನೋಡೋದಕ್ಕೆ ಹೋಗ್ಬೇಕು, ಹೋಗೋಣ.
ಮತ್ತು ನಿಮ್ಗೆ ಇನ್ನೊಂದು ತೋರಿಸ್ತೀನಿ. ಯು ಕೆನಲ್ಲಿ ನಾವು ಏನಾದರೂ ರೋಡ್ ಕ್ರಾಸ್ ಮಾಡಬೇಕು ಅಂದರೆ ಸುಮ್ಮನೆ ರೋಡ್ ಕ್ರಾಸ್ ಮಾಡೋಕ್ಕಾಗಲ್ಲ. ಈ ರೀತಿಲಿ ಬಟನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡಿ ಈ ರೀತಿ ವೆಯ್ಟ್ ಮಾಡ್ತಾ ಇರಬೇಕು. ಅಲ್ಲಿ ಗ್ರೀನ್ ಕಲರ್ ಸಿಂಬಲ್ ಬಂದಾಗ ಅಷ್ಟೇ ನಾವು ರೋಡ್ ಕ್ರಾಸ್ ಮಾಡಬೇಕು. ತೋರಿಸ್ತೀನಿ ರೀ. ನೋಡಿ, ಈಗ ಬಂತು, ಈಗ ರೋಡ್ ಕ್ರಾಸ್ ಮಾಡ್ತಾಯಿದ್ದೀವಿ. ಸೊ ಇಂಡಿಯಾದಲ್ಲೆಲ್ಲ ಸುಮ್ಮನೆ ಕೈ ಇದು ಮಾಡ್ಕೊಂಡೆಲ್ಲ ಹೋಗ್ತೀವಿ, ಇಲ್ಲೆಲ್ಲ ಹಾಗೆ ಹೋಗೋದಿಲ್ಲ. ಸೊ ಈ ರೀತಿ ಬಟನ್ ಪ್ರೆಸ್ ಮಾಡಿ ವೆಯ್ಟ್ ಮಾಡಿ ಹೋಗಬೇಕು. ಸೊ ನೋಡಿ, ಆ ಕಡೆ ಅದು ಆಲ್ರೆಡಿ ಅಲ್ಲಿ ಗ್ರೀನ್ ಸಿಂಬಲ್ ಇದೆ. ಸೊ ಅದಕ್ಕೆ ನಾನು ಹೋಗ್ತಾ ಇದ್ದೀನಿ, ಇಲ್ಲಾಂದರೆ ಹೋಗಬಾರ್ದು. ಈ ರೀತಿ ಎಲ್ಲ ಕಡೆ ಒಂದಿಷ್ಟು ದೂರ ಡಿಸ್ಟೆನ್ಸ್ ಇದ್ದರೂ ಕೂಡ ನಾವು ಬಟನ್ ಪ್ರೆಸ್ ಮಾಡಿ ವೆಯ್ಟ್ ಮಾಡಬೇಕು. ಇಲ್ಲಿ ನೋಡಿ, ಈ ರೀತಿ ಎಲೆಕ್ಟ್ರಿಕ್ ಸೈಕಲ್ ಇರುತ್ತೆ, ಅವರು ಬಟನ್ ಪ್ರೆಸ್ ಮಾಡಿಬಿಟ್ಟು ವೆಯ್ಟ್ ಮಾಡಿಬಿಟ್ಟೆ ಹೋಗ್ತಾರೆ. ನೋಡಿ, ಗ್ರೀನ್ ಸಿಂಬಲ್ ಬಂತು. ಎಷ್ಟು ಚೆನ್ನಾಗಿದೆ ಅಲ್ಲ ಯು ಕೆಲೆಲ್ಲ. ನೋಡಿ, ಇವರು ಈ ರೀತಿ ಸ್ಟಾಪ್ ಮಾಡಿರ್ತಾರೆ, ಅಲ್ಲಿ ಗ್ರೀನ್ ಸಿಂಬಲ್ ಇದೆಯಲ್ಲ. ಸೊ ಏನಾದರೂ ಇಂಡಿಯಾದಲ್ಲಿ ಈ ಥರ ಇದ್ದಿದ್ರೆ ಹೆಂಗಿರ್ತಿತ್ತು ಅಂತ ಕಮೆಂಟ್ ಮಾಡಿ. ಎಷ್ಟು ಚೆನ್ನಾಗಿದೆ ಅಲ್ಲ. ತುಂಬ ಬಿಸಿಲಿದೆ, ನನ್ಗೆ ಕಣ್ಬಿಡೋಕ್ಕೂ ಆಗ್ತಾಯಿಲ್ಲ. ನನ್ನ ವಿಡಿಯೋ ಕ್ಲಾರಿಟಿ, ವಿಡಿಯೋ ಹೆಂಗೆ ಬರ್ತಿದೆ ಅಂತಲೂ ಗೊತ್ತಾಗ್ತಾಯಿಲ್ಲ. ಜಸ್ಟ್ ಪ್ಲೀಸ್ ಕಮೆಂಟಲ್ಲಿ ತಿಳಿಸಿ ಹೆಂಗೆ ಬರ್ತಿದೆ ಏನು ಅಂತ. ಯಾಕಂದರೆ ತುಂಬ ಬಿಸಿಲಿದೆ. ಇಂಡಿಯಾದಲ್ಲೆಲ್ಲ ಮಳೆ ಆಗ್ತಿದೆ, ಬಟ್ ಇಲ್ಲಿ ತುಂಬ ಅಂದರೆ ತುಂಬ ಬಿಸಿಲು. ನಿಮಗೆ ಬಿಸಿಲಿದ್ದಾಗ ನನಗೆ ಇಲ್ಲಿ ಮಳೆ ಚಳಿ ಆಗ್ತಿತ್ತು, ಇವಾಗ ನಿಮಗೆ ಅಲ್ಲಿ ಮಳೆ ಆಗ್ತಿದೆ, ನನಗೆ ಬಿಸಿಲಿದೆ. ಸೊ ನಂಗೆ ಅದು ವಿಡಿಯೋನೂ ಕಾಣಿಸ್ತಿಲ್ಲ ಹೆಂಗೆ ಬರ್ತಿದೆ ಅಂತ. ಕಮೆಂಟಲ್ಲಿ ಹೇಳಿ ಆಯಿತಾ. ನಿಮ್ಗೆ ಇನ್ನೊಂದು ಮೇನಾಗಿ ಹೇಳ್ತೀನಿ. ಇಲ್ಲಿ ನಿಮಗೆ ಯಾವುದೇ ಒಂದು ಪ್ರಾಪರ್ಟಿ ತೊಗೋತಾ ಇದ್ದೀರಾ ಅಂದರೆ whole property, not for room. So ಅವ್ರು ಏನು ಮಾಡ್ತಾರೆ, ಯು ಕೆ ಹೋಮ್ ಗ್ಯಾರಂಟರ್ ಇದ್ದಾರಾ ಅಂತ ಕೇಳ್ತಾರೆ. ಸೊ ಅವ್ರೇನು ಮಾಡ್ತಾರೆ, ಇಂಟರ್ನ್ಯಾಷ್ನಲ್ ಸ್ಟೂಡೆಂಟ್ಸ್ ಅಥವಾ ಇಂಟರ್ನ್ಯಾಷ್ನಲ್ ಅವ್ರಿಗೆ ಅವರು ಕೊಡಲ್ಲ. ಯು ಕೆ ಹೋಮ್ ಗ್ಯಾರಂಟರ್ ಇದ್ದಾರಾ ಅಂತಾರೆ. ಇಲ್ಲ ಅಂದರೆ ಅವ್ರು ಏನು ಮಾಡ್ತಾರೆ, ನಾನು ಸುಮಾರು ಪ್ರಾಪರ್ಟಿ ಕಾಲ್ ಮಾಡಿದೆ, ಒಂದು ನಿಯರ್ಲಿ ತರ್ಟಿ ಟು ಫಿಫ್ಟಿ ಮಾಡಿದ್ದೀನಿ ಒನ್ ವೀಕಲ್ಲಿ. ಸೊ ಎಲ್ಲ ಹೇಳಿದ್ದು ಒಂದೇ, ಯು ಕೆ ಹೋಮ್ ಗ್ಯಾರಂಟರ್ ಇದ್ದಾರಾ, ಇಲ್ಲ ಅಂದರೆ ಸಿಕ್ಸ್ ಮಂತ್ ಇಲ್ಲ one month, one year, not one month, one year, six month ಅಥವಾ ಒನ್ ಇಯರ್ದಷ್ಟು ರೆಂಟನ್ನು ಮೊದಲೇ ಕಟ್ಟಕ್ಕೆ ಹೇಳ್ತಾರೆ. ಯಾಕಂದರೆ ನಾವು ಎಲ್ಲಿಂದನೋ ಬಂದಿರ್ತೀವಿ, ಏನೂ ಇದಿರಲ್ಲ ಅವ್ರಿಗೆ. ಸೊ ನಾವು ಕಟ್ತೇವೆ, ವಾಪಸ್ ಇಂಡಿಯಾಗೆ ಹೋದರೆ ಅವ್ರು ನಮ್ಮನ್ನ ಕೇಳೋ ಏನು ರೈಟ್ಸು ಇರಲ್ಲ. ಸೊ ಹಂಗಾಗಿ ಏನು ಮಾಡ್ತಾರೆ ಅಂದರೆ ಇಂಟರ್ನ್ಯಾಷ್ನಲ್ ಅವ್ರು ಅವ್ರಿಗೆ ಬೇರೆ ದೇಶದಿಂದ ಬಂದಿರೋರಿಗೆ ಅವ್ರು ಮನೆ ಕೊಡೋದಕ್ಕೆ ಸ್ವಲ್ಪ ಇದು ಮಾಡ್ತಾರೆ. ಸೊ ನೋಡಿ, ಹುಡುಕಿ, ಸಿಗಲ್ಲ ಅಂತಲ್ಲ, ಸಿಗುತ್ತೆ, ಹುಡುಕ್ಬೇಕಷ್ಟೆ. ಸೊ ಇದೊಂದು ಮ ತಲೇಲಿ ಇಟ್ಕೊಂಡಿರಿ. ಇದೊಂದು ಟಿಪ್ಸ್ ಹೇಳಬೇಕಿತ್ತು, ಮರ್ತ್ಕೊಬಿಟ್ಟಿದ್ದೆ, ಅದಕ್ಕೆ ಮತ್ತೆ ಹಾಕಿ ಹೇಳ್ತಾ ಇದ್ದೀನಿ. ಸೊ ಇದು ಮೇನು ಮನೆ ಹುಡುಕ್ಬೇಕಾದ್ರೆ.
ನೋಡಿ ಇಲ್ಲಿ ಯಾವ ರೀತಿ ಇದೆ ಮನೆಗಳು ಅಂತ. ಇದೊಳ್ಳೆ ನಮ್ಮ ಹಳ್ಳಿ ಕಡೆ ಹಂಚಿನ ಮನೆ ಇದೆಯಲ್ಲ, ನಮ್ಮ ಇಂಡಿಯಾದಲ್ಲಿ ಎಲ್ಲ ಇರುತ್ತಲ್ಲ, ಸೊ ಆ ರೀತಿ ಅನಿಸ್ತಿಲ್ವ ನೋಡಿ. ಈ ಸೈಡು ಇದೆ. ಈ ಥರದ ಮನೆಗಳು ಇಲ್ಲಿ ಎಷ್ಟೊಂದಿದೆ. ಇದೆಲ್ಲ ಹಳೆ ಮನೆಗಳು. ನಾನು ಅವ್ರಿಗೆ ಕಾಲ್ ಮಾಡಿದೆ ಬಂದಿದ್ದೀನಿ ಅಂತ. ಸೊ ಇಲ್ಲಿ ನೋಡ್ತಾ ಇದ್ರಲ್ಲ, ಇದು ಬಂದು ಹೌಸ್ ನಂಬರ್ ತರ್ಟಿ ಸಿಕ್ಸು. ಮತ್ತು ಇನ್ನೊಂದು ಏನಪ್ಪ ಅಂದರೆ ಯು ಕೆನಲ್ಲಿ ಇವನ್ ನಂಬರ್ ಹೌಸಸ್ಸೇ ಒಂದು ಸೈಡ್ ಇರುತ್ತೆ ಮತ್ತು ಆಡ್ ನಂಬರ್ ಹೌಸಸ್ ಒಂದು ಸೈಡ್ ಇರುತ್ತೆ. ಅವ್ರು ಬಂದರು, ತೋರಿಸ್ತೀನಿ ನೋಡಿ ಮನೆ ಹೆಂಗಿದೆ ಒಳಗಡೆ ಏನು ಅಂತೆಲ್ಲ.
Oh, this is ground floor property?
Yes, ground floor. This one here, darling.
Okay. This one is mine.
Yeah, this one is very heavy, this door.
Okay.
Careful. <laughs> Right, if you go in there first. Watch, the doors are very heavy. Right, so I'll show you. So this is the fridge freezer.
Okay.
Fridge and freezer.
Okay.
Okay, darling. This one is the washer and the dryer.
Okay. Washer and dryer.
Yeah, you've got your hob and your oven and your extractor fan.
Okay.
Over here you've got a little bit more space. Just a minute. You've got there's some space. You've got the boiler here, but you've got sp-, some space there.
Okay.
You've got a shared garden.
Can I access that uh, garden?
Yes, you can. But it's got cats out there. I don't like cats.
Oh, there's so many cats.
<laughs>
Oh, there is another one living here?
Yeah, next there. So it's a shared garden.
Okay.
So these are your cupboards. These are all your cupboards. Extractor fan. So this is the bedroom.
Okay.
That's in for you. And this is the washroom.
Nice. Nice.
It's a nice little flat, isn't it?
Yeah. Oh, this cupboard?
Nice cupboard. Yeah, wardrobe.
Yeah.
Just twist this. Closes.
Video ನೋಡಿದ್ರಲ್ಲ, ಆ ಮನೆ one B H K. So ನಾನು ಹೇಳ್ದಂಗೆ ಎಲ್ಲ ಆಲ್ರೆಡಿ ಫರ್ನಿಶ್ ಬಂದಿರುತ್ತೆ. ಫ್ರಿಡ್ಜ್, ವಾಷಿಂಗ್ ಮೆಷಿನ್, ಮತ್ತು ಓವನ್ ಇರುತ್ತೆ, ಗ್ಯಾಸ್ ಇರುತ್ತೆ, ಸೋಫಾ, ಮಂಚ, ಕಬೋರ್ಡ್, ಎವ್ರಿಥಿಂಗ್ ಎಲ್ಲ ಆಲ್ಮೋಸ್ಟ್ ಫರ್ನಿಶ್ ಬಂದಿರುತ್ತೆ. ಆ ಮನೆ ಬಾಡಿಗೆ ಎಷ್ಟು ಅಂತ ಯಾರಾದರೂ ಗೆಸ್ ಮಾಡಿದ್ರಾ? ಎಷ್ಟಿರ್ಬೋದು ಅಂದರೆ ನಿಯರ್ಲಿ ಒಂದು ಲಕ್ಷದ ಮೂರು ಸಾವಿರ ರೂಪಾಯಿ ಇರುತ್ತೆ. ಸೊ ನಾವು ಯು ಇಂಡಿಯಾಯಿಂದ ಯು ಕೆಗೆ ಬರಬೇಕಾದ್ರೆ ಏನೇನೋ ಅಂದ್ಕೊಂಡು ಬಂದಿರ್ತೀವಿ. ಫಸ್ಟ್ ಒಂದು ಮನೇಲಿ ಮನ್ ತಲೇಲಿ ಒಂದು ತಿಳ್ಕೊಂಡು ಇಟ್ಕೊಂಡು ಬನ್ನಿ. ಸೊ ನೀವು ಏನು ನೋಡ್ತೀರಾ ಯು ಕೆ ಒಂದು ವರ್ಕ್ ಲೈಫ್ ಬ್ಯಾಲೆನ್ಸ್ ಇರುತ್ತೆ, ಒಂದು ಕ್ವಾಲಿಟಿ ಆಫ್ ಲೈಫ್ ಸ್ಟೈಲ್ ಸಿಗುತ್ತೆ, ಎಲ್ಲ ಹೌದು ನಿಜ. At the same time so ಇಲ್ಲಿ cost of living ಕೂಡ ಹಂಗೆ ಇರುತ್ತೆ. ಸೊ ನೀವು ಇದಕ್ಕೆ ಮೆಂಟಲಿ ಪ್ರಿಪೇರ್ ಆಗಿ ಬಂದಿರಬೇಕು. ಸೊ ನೋಡಿದ್ರಲ್ಲ, ಇದು ಇದಿದ್ದಿದ್ದು ಮೋಸ್ಟ್ಲಿ ನಂಗೆ ಅದು one lakhs three thousand worth ಅಲ್ಲ ಅನಿಸ್ತು. ನಾನು ತಗೊಳ್ಳಾ ಬೇಡವಾ ಅಂತ ಇನ್ನೂ ಯೋಚನೆ ಮಾಡ್ತಾಯಿದ್ದೀನಿ. ನೋಡೋಣ, ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ ನಾನು ತೊಗೊಂಡ್ನಾ ಇಲ್ವಾ ಏನು ಅಂತ.
ಅಷ್ಟೇ. ಹೆಂಗಿತ್ತು ಮನೆ ಅಂತ ಕಮೆಂಟ್ ಹಾಕಿ ನೋಡೋಣ. ಯು ಕೆ ಮನೆ ಹೆಂಗಿತ್ತು, ಏನು ನಿಮ್ಗೆ ಹೇಗೆ ಅನಿಸ್ತು ಅಂತ. ಸೊ ಇಷ್ಟೇ ಇವತ್ತಿನ ವ್ಲಾಗ್. ನಮ್ಮ ಮನೆ ಕೂಡ ಬಂತು ನೋಡಿ, ನಮ್ಮ ಮನೆ ಕೂಡ ಬಂತು. ತುಂಬ ಬಿಸಿಲಿದೆ. ನಾನು ನಿಮಗೆ ನೆಕ್ಸ್ಟು ವೀಡಿಯೋದಲ್ಲಿ ಸಿಗ್ತೀನಿ. ನಿಮಗೆ ಯಾವ ಥರ ಯು ಕೆ ಬಗ್ಗೆ ಏನಾದ್ರು ತಿಳ್ಕೊಬೇಕು ಅಥವಾ ನಾನು ಯು ಕೆ ಬಗ್ಗೆ ಯಾವ್ದಾದ್ರು ವೀಡಿಯೋ ಮಾಡಬೇಕು ಅಂತ ನಿಮ್ಗೆ ಬೇಕಿದ್ದರೆ ಕಮೆಂಟಲ್ಲಿ ಹಾಕಿ. ನಾನು ನೆಕ್ಸ್ಟ್ ವೀಡಿಯೋ ಆ ವೀಡಿಯೋ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.